ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದ, ಅದಾದ್ಮೇಲೆ ಕೋರ್ಟ್.
ಕೋರ್ಟ್ಗೆ ಹೋಗಿ ಕೋರ್ಟ್ಗೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಮಾಡಿ ನಂತರ ಕೋರ್ಟ್ಲಿಂದ ರೆಫರ್ ಆಗಿದ್ದು, ಅವಾಗ ಎಫ್ I R ಮಾಡಿದ್ದಾರೆ.
ಹ್ಮ್
ಇವ್ ಡೈರೆಕ್ಟ್ ಬಂದಿಲ್ಲ. ಡೈರೆಕ್ಟ್ ಬಂದ್ರೆ ನಾವು ಇಂಟ್ರಾಗೇಷನ್ ಮಾಡ್ತೀವಿ ಖಂಡಿತವಾಗಿಯೂ.
ಕರೆಕ್ಟ್.
ನಾವು ಅವ್ರು ಹೇಳಿದ್ದು ನಿಜ ಅಂತ ಈಗ ಮೊನ್ನೆ ದರ್ಶನದಲ್ಲಿ ನಾಲ್ಕು ಮಂದಿ ನಾವು ಹೊಡೆದಿವಿ ಅಂತ ಬರ್ಲಿಲ್ವಾ?
ಹ್ಮ್
ಹಾಗೆ ನಾವೆಲ್ಲ ಅವ್ರು ಹೇಳಿದ್ದೆಲ್ಲ ತಗೋತೀವಿ ಅಂತ ಏನಿಲ್ಲ. ಅಥವಾ ಇದು ಕೋರ್ಟ್ ಮುಖಾಂತರ ಬಂದಿದ್ರಿಂದ, ಒನ್ ಸಿಕ್ಸ್ಟಿ ಫೋರ್ ಮಾಡಿದ್ರಿಂದ, ಸುಪ್ರೀಂ ಕೋರ್ಟ್ಗೆ ಹೋಗೋದ್ರಿಂದ ಇದೆಲ್ಲ ನೋಡ್ಕೊಂಡು ಅವನಿಗೆ ನಾವು ಗೌರ್ಮೆಂಟ್ ಇದು ನೂರಾರು ಹೆಣಗಳು ಬಿದ್ದಿದಾವೆ ಅಂತ ತಿಳ್ಕೊಂಡು ಅನ್ಯಾಯ ಆಗಿ ಅತ್ಯಾಚಾರ ಆಗಿ ಕೊಲೆ ಆಗಿದೆ ಅಂತ ತಿಳ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವರು ಎಸ್ I T ಅವರು ಫಾರ್ಮೇಶನ್ ಮಾಡಿದ್ದಾರೆ.
ಹ್ಮ್
ಇಲ್ಲಿ ಪ್ರಾಬ್ಲಮ್ ಅಂದ್ರೆ ನಮ್ಮ ಸರ್ಕಾರದಲ್ಲಿ ಅಡ್ವೊಕೇಟ್ ಜನರಲ್ ಇರ್ತಾನೆ, ಆಮೇಲೆ ಈ ನಮ್ಮಲ್ಲಿ ಡೈರೆಕ್ಟರ್ ಆಫ್ ಪ್ರಾಸಿಕ್ಯೂಷನ್ ಇರ್ತಾನೆ, ಲಾ ಸೆಕ್ರೆಟರಿ ಇರ್ತಾರೆ. ಇವ್ರು ಏನ್ ಮಾಡ್ತಾರೆ ಮೂರು ಡಿಪಾರ್ಟ್ಮೆಂಟ್ನವರು, ಇದು ವೆಬ್ಸೈಟ್ ನಲ್ಲಿ, ಸುಪ್ರೀಂ ಕೋರ್ಟ್ ವೆಬ್ಸೈಟ್ ನಲ್ಲಿ ಏನೇನೋ ನಡೀತವೆ ಅಲ್ಲಿ ಕೇಸುಗಳು, ಅದನ್ನೆಲ್ಲ ರಿಲೀಸ್ ಮಾಡ್ತಿರ್ತಾರೆ ವೆಬ್ಸೈಟ್ ಮುಖಾಂತರ.
ಹ್ಮ್
ಕಂಪ್ಯೂಟರ್ದಲ್ಲಿ ಎಲ್ಲ ಬರ್ತದೆ. ಸುಪ್ರೀಂ ಕೋರ್ಟ್ ಡಾಟಾ ಹೊಡೆದ್ರೆ ನೀವು ಬಂದ್ಬಿಡ್ತದೆ.
ಹ್ಮ್
ಅದನ್ನು ಮಾಹಿತಿಯನ್ನು ಕಲ್ಪ ತಗೊಂಡು ಇವರು ಸರ್ಕಾರ ಗಮನಕ್ಕೆ ತರಬೇಕಿಲ್ಲ. ಇವರು ಮೂರು ಜನ ಯಾಕೆ ತರಲಿಲ್ಲ?
ಹ್ಮ್ ಹ್ಮ್ ಹ್ಮ್
ಅವ್ರು ನೋಡೋದೇ ಇಲ್ಲ, ಅವ್ರ ಕೆಲಸನೇ ಮಾಡೋದಿಲ್ಲ. ಬರೇ ರಾಜಕಾರಣಿಗಳಿಂದ ಮಂತ್ರಿಯಿಂದ ಅಡ್ಡಾಡೋದು, ಇದನ್ನೇ ಮಾಡಿದ್ರೆ ಮುಗಿದೋಯ್ತು ಅವ್ರ ಕೆಲಸ. ಇದು ಮಾಡಲಾರ್ದಕ್ಕೆ, ಸರ್ಕಾರ ಗಮನಕ್ಕೆ ಬರ್ಲಾರ್ದಕ್ಕೆ ಇದು ಎಸ್ I T formation ಆಗಿದೆ.
ಗಮನಕ್ಕೆ ಬಂದಿದ್ದಿದ್ರೆ ಏನಾದ್ರೂ ಸಿನಾರಿಯೋ ಬದಲಾಗ್ತಿತ್ತಾ?
ಅಕಸ್ಮಾತ್ ಅಕಸ್ಮಾತ್ ಸರ್ಕಾರ ಗಮನಕ್ಕೆ ಬಂದಿದ್ರೆ ಎಸ್ I T formation ಆಗುತ್ತಾ ಆಗೋ ಪ್ರಶ್ನೆ ಇರ್ತಿರ್ಲಿಲ್ಲ ನನ್ನ ಲೆಕ್ಕದಲ್ಲಿ.
ಓಕೆ.
ಯಾಕಂದ್ರೆ ಇಷ್ಟೊಂದು ಸ್ಟ್ರಕ್ಚರ್ ಪಾಸ್ ಮಾಡಿದಾರೆ ಅವರು.
ಹ್ಮ್
ಡಿಸ್ಮಿಸ್ ಮಾಡ್ಬೇಕಾದ್ರೆ ಹಾಗೆ ರಿಜೆಕ್ಟ್ ಆಗಿ ಮಾಡಿಲ್ಲ ಅವರು.
ಹ್ಮ್
ಅಡ್ಮಿಟ್ ಮಾಡ್ಕೊ ಅಡ್ಮಿಟ್ ಮಾಡ್ಕೊಂಡು ಸ್ಟ್ರಕ್ಚರ್ ಪಾಸ್ ಮಾಡಿದ್ರೆ ರಿಜೆಕ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ನೀವೇ ಹೇಳಿದ್ರಲ್ಲ, ಇದರಲ್ಲಿ ರಾಜಕೀಯ ಕೈವಾಡಿದೆ, ದುಡ್ಡಿನ ಹಣದ ಪ್ರಭಾವ ಇದೆ, ಪಬ್ಲಿಸಿಟಿ ಸ್ಟಂಟ್ ಇದೆ, ಇವೆಲ್ಲ ಮೂರು ಪಾಯಿಂಟ್ಗಳು ಹಾಕಿದ್ರಿಂದ ಇದಕ್ಕೊಂದು ಮಹತ್ವ ಬಂದಿದೆ.
ಹ್ಮ್ ಹ್ಮ್
ಇಲ್ಲಾಂದ್ರೆ ಅದು ಹಾಗೆ ನಾವು ಕಾಮನ್ ಆಗಿ ಡಿಸ್ಮಿಸ್ ಮಾಡಿದ್ರೆ ಅದು ಏನು ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಇಷ್ಟೊಂದು ಕಮೆಂಟ್ಸ್ ಮಾಡಿದ್ಮೇಲೆ ಅದಕ್ಕೆ ಇದು ಅದಕ್ಕೆ ಆ ಕಮೆಂಟ್ಸ್ಗೆ ಮಹತ್ವ ಬಂದಿದೆ.
ಹ್ಮ್
ಅದರಿಂದ ಇವತ್ತು ಸ್ವಲ್ಪ ಎಲ್ಲರಲ್ಲಿ ಒಂಥರ ಇದು ಯಾಕೆ ಹೈಡ್ ಮಾಡಿದ್ರು, ಈಗ ವಕೀಲರು ಯಾಕೆ ವಕೀಲರು ಇದ್ದುಕೊಂಡು ಇದನ್ನು ಗಮನಕ್ಕೆ ತರಬಹುದಾಗಿತ್ತು, ಎಸ್ I T ಅಧಿಕಾರಿಗಳ ಗಮನಕ್ಕೆ ತರಬೇಕಾಗಿತ್ತು, ಅಥವಾ ಅಲ್ಲಿ ಯಾರು ಆಯೋಗ ಇದನ್ನು ಅವನ ಗಮನಕ್ಕೆ ತರಬೇಕಾಗಿತ್ತು, ನಾವು ಸುಪ್ರೀಂ ಕೋರ್ಟ್ ಹೋಗಿದ್ವಿ ಹಿಂಗಾಯ್ತು ಅಂತ ಹೇಳಬೇಕಾಗಿತ್ತು.
ಹ್ಮ್ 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 ಹ್ಮ್
ಅಥವಾ ಅವರಾದ್ರೂ ಯಾರು ಇವ್ರ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ, ಯಾರು ಅಲಿಗೇಷನ್ ಮಾಡ್ತಾರೆ, ಆ ಗ್ರೂಪ್ನವ್ರು ಸದಾ ಅವರಾದ್ರೂ ಮಾಹಿತಿಯನ್ನು ಕಲೆಕ್ಟ್ ಮಾಡಬೇಕಾಗಿತ್ತು ಅವ್ರ ಪರವಾಗಿ. ಸುಪ್ರೀಂ ಕೋರ್ಟ್ ಸಾಕಷ್ಟು ಜನ ವಕೀಲರು ಇದ್ದಾರೆ, ನಮ್ಮ ಕರ್ನಾಟಕದಿಂದ ಸುಮಾರು ಒಂದು ನೂರು ಜನ ಇದ್ದಾರೆ ವಕೀಲರು.
ಇನ್ಫ್ಯಾಕ್ಟ್ ಈ ತೀರ್ಪು ಕೊಟ್ಟಿರೋ ಅಲ್ಲಲ್ಲ ಈ ತೀರ್ಪು ಕೊಟ್ಟಿರೋ ಜಡ್ಜ್ಗಳ ಪೈಕಿ ಒಬ್ರು ಕರ್ನಾಟಕದವ್ರು ಕೂಡ.
ಮಾಹಿತಿ ಅಲ್ಲಿ ಮೇಡಮ್ ಕರ್ನಾಟಕದವರೇ, ಮೇಡಮ್ ಅವರು ಕರ್ನಾಟಕದವರೇ.
ಹಾ
ಇಲ್ಲಿ ಇಲ್ಲಿ ಏನಾಗಿದೆ, ಅಲ್ಲಿ ಎರಡು ಗ್ರೂಪ್ಗಳಿದಾವೆ, ಒಂದು ಪರ ಇದೆ, ಒಂದು ವಿರೋಧ ಇದೆ.
ಹ್ಮ್
ಆ ವಿರೋಧ ಗ್ರೂಪ್ನವ್ರಿಗೆ ಸದಾ ಗೊತ್ತಾಗಬಹುದಾಗಿತ್ತಲ್ಲ, ಅಥವಾ ಪರ ಗ್ರೂಪ್ನವ್ರಿಗೆ ಸದಾ ಇದು ಮಾಹಿತಿ ಕಲೆಕ್ಟ್ ಮಾಡಬೇಕಾಗಿತ್ತು.
ಹ್ಮ್
ಎಷ್ಟೊಂದು ಪ್ರೈವೇಟ್ ವೆಬ್ಸೈಟ್ಗಳಿದಾವೆ, ಎಲ್ಲ ಮಾರುವ ಮಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲ.
ಹ್ಮ್
ಇದು ಟೋಟಲಿ ಉದ್ದೇಶಪೂರ್ವಕವಾಗಿ ಹೈಡ್ ಮಾಡೋ ಉದ್ದೇಶದಿಂದ ಇದನ್ನು ಮುಚ್ಚಿಟ್ಟಿದ್ದಾರೆ ನನ್ನ
ಸರಿ ಸುನಿಲ್ ಕುಮಾರ್ ಸರ್, ನಿನ್ನೆ ಇದೇ ಜಾಗದಲ್ಲಿ ಮಾಲಗತ್ತಿ ಸರ್ ಕೂತಿದ್ದ ಜಾಗದಲ್ಲೇ ಬಂದಿದ್ದ ಒಬ್ರು ವಕೀಲರ ವಾದ ಏನಾಗಿತ್ತು ಅಂದ್ರೆ, ಈ ತರದ ಅಬ್ಸರ್ವೇಷನ್ ಸುಪ್ರೀಂ ಕೋರ್ಟು ಹಾಗೆ ಹೈಕೋರ್ಟು ಪದೇ ಪದೇ ಮಾಡ್ತಲೇ ಇರುತ್ತೆ, ಇದಕ್ಕೆ ಅಂಥ ಮಹತ್ವ ಏನಿಲ್ಲ, ಏನಿದೆ ಇದ್ರಲ್ಲಿ, ಇಲ್ಲೆಲ್ಲೂ ಹೇಳಿಲ್ಲ ಮತ್ತೆ ತನಿಖೆ ಆಗ್ಬಾರ್ದು ಅಂತಾಗ್ಲಿ, SIT ರಚನೆ ಆಗ್ಬಾರ್ದು ಅಂತಾಗ್ಲಿ ಇಲ್ಲೆಲ್ಲೂ ಬರ್ದಿಲ್ಲ. ಈ ತರದ ಕಾಮೆಂಟ್ ಗಳನ್ನ ಸುಪ್ರೀಂ ಕೋರ್ಟು ಪದೇ ಪದೇ ಪಾಸ್ ಮಾಡ್ತಲೇ ಇರುತ್ತೆ, ಇದಕ್ಕೆ ಅಂಥ ಮಹತ್ವ ಏನಿಲ್ಲ ಅನ್ನೋ ಅರ್ಥದಲ್ಲಿ ಅವ್ರ ವಾದ ಆಗಿತ್ತು. ಈ ತರದ ಪದಗಳು, ಅದರಲ್ಲೂ ಈ ಪ್ರೈವೇಟು, ಪೈಸಾ, ಪೊಲಿಟಿಕಲ್, ಈ ತರದ ಪದಗಳು ಎಲ್ಲಾ ಪ್ರಕರಣದಲ್ಲೂ, ಅಂದ್ರೆ ಎಕ್ಸಾಕ್ಟ್ಲಿ ಅದೇ ವರ್ಡ್ ಅಂತಲ್ಲ, ಈ ತರದ ಅಬ್ಸರ್ವೇಷನ್ ಎಲ್ಲಾ ಪ್ರಕರಣದಲ್ಲೂ ಆಗ್ಬಿಡುತ್ತಾ?
ಇಲ್ಲ ಮೇಡಮ್, ಅದು ಅಬ್ಸಲ್ಯೂಟ್ಲಿ ರಾಂಗ್. ಅದು ಪಾಪ ಯಾವ ವಕೀಲರು ಯಾವ ತರ ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳಿದ್ರು ಗೊತ್ತಿಲ್ಲ. ಒಂದ್ಸಲ ಸುಪ್ರೀಂ ಕೋರ್ಟ್ ಸೀರಿಯಸ್ ಆಗಿ ಈ ತರ ಹೇಳಿದಾಗ it means to show prima facie ಅಲ್ಲಿ ಸುಪ್ರೀಂ ಕೋರ್ಟ್ಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಅವರು ಫೇಲ್ಯೂರ್ ಫೇಲ್ಯೂರ್ ಆಗಿದ್ದಾರೆ. ಎರಡನೇದು, ನಮ್ಮ ಸ್ನೇಹಿತರು ಮಾಲಗತ್ತಿ ಸರ್ ಹೇಳ್ದಂಗೆ ಒಂದ್ಸಲ ಡಿಸ್ಮಿಸ್ ಆದ ನಂತರ ಸುಪ್ರೀಂ ಕೋರ್ಟ್ ನಲ್ಲಿ ಇದ್ದಂತ ನಮ್ಮ ಕರ್ನಾಟಕದ ಪ್ಯಾನೆಲ್ ಟೀಮ್ ಏನಿದೆಯೋ ಅದು ಸರ್ಕಾರ ಗಮನಕ್ಕೆ ತರಬೇಕು. ಈ ತರ ಈ ವಿಚಾರದ ಬಗ್ಗೆ SIT ರಚನೆಗೆ ಮುಂಚೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಬಂದಾಗ ಸುಪ್ರೀಂ ಕೋರ್ಟ್ ಸೀರಿಯಸ್ ಆಗಿ ವರ್ಡ್ಸ್ ಅನ್ನು ಉಪಯೋಗಿಸಿ ಡಿಸ್ಮಿಸ್ ಮಾಡಿದೆ ಅಂತ ಹೇಳಿದಾಗ ಆಗ ಚೆನ್ನೈಯಿಂದ ತನಿಖೆ ಆಗ್ತಿತ್ತು. ಚೆನ್ನೈಯನ್ನ ಫಸ್ಟ್ ತನಿಖೆಗೆ ಒಳಪಡಿಸ್ತಿದ್ರು. ನೋಡಪ್ಪ, ನೀನ್ ಬಂದಿದ್ಯಾ, ನಿನ್ನ ಹತ್ರ ಏನ್ ಮಾಹಿತಿ ಇದೆ, ಇಷ್ಟು ವರ್ಷ ನೀನ್ ಯಾಕೆ ಸುಮ್ಮನೆ ಇದ್ದೆ, ಈಗ ಹೇಗ್ ಬಂದೆ, ನೀನ್ ಯಾರು ಕರ್ಕೊ ಬಂದ್ರು ಅಂತ ಹೇಳಿ ಚೆನ್ನೈನ ತನಿಖೆಗೆ ಒಳಪಡಿಸಬಹುದಿತ್ತು. ಎಲ್ಲವನ್ನೂ ಈಗ ನೋಡಿ, ಎರಡೂ ಫೈಲ್ಯೂರ್ ಇದೆ. ಒಂದು ಈ ಕಡೆ ವಕೀಲರು ಹೇಳಿಲ್ಲ, ಆ ಕಡೆ ನಮ್ಮ ಸರ್ಕಾರದ ಕಡೆಯಿಂದ ಟೀಮ್ ಕೂಡ ಮುಖ್ಯಮಂತ್ರಿಗಳಿಗೆ ಮತ್ತು ಆ ಕ್ಯಾಬಿನೆಟ್ಗೆ ಮಾಹಿತಿ ಕೊಟ್ಟಿಲ್ಲ. ಹಾಗಾಗಿ ಆತುರದಲ್ಲೋ ತುರಾತುರಿನಲ್ಲೋ ಉದ್ದೇಶ ಏನು, ನ್ಯಾಯ ಸಿಗ್ಲಿ ಅನ್ನೋ ಉದ್ದೇಶದಿಂದ SIT ರಚನೆ ಮಾಡಿದ್ದಾರೆ. ಬಟ್ ಎಲ್ಲ ಇನ್ಫಾರ್ಮೇಶನ್ಗಳು ಕೊಡಬೇಕಿತ್ತು. ಎರಡನೇದು ಅಬ್ಸರ್ವೇಷನ್ಸ್ ಮಾಡುವಂಥದ್ದು. ಸಹಜವಾಗಿ ಹಾನರಬಲ್ ಜಸ್ಟಿಸ್ ನಾಗರತ್ನ ಅವರು ಯಾರಿದ್ದಾರೋ ಅವರು she will be one of the chief justice in the future. ಅವರು ಸಹಜವಾಗಿ ಸಾಮಾನ್ಯವಾಗಿ ಅಬ್ಸರ್ವೇಷನ್ಸ್ ಮಾಡೋದಿಲ್ಲ. ಬಹಳಷ್ಟು ಮೆಥಡಾಲಜಿಕಲ್ ಆಗಿ ನೋಡಿ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಮೆಟೀರಿಯಲ್ ಇದೆಯಾ, ಡಾಕ್ಯುಮೆಂಟ್ಸ್ ಇದೆಯಾ, ನೀವು ನಿಜವಾಗ್ಲೂ ಇನ್ವೆಸ್ಟಿಗೇಷನ್ ಅರ್ಹವಾದಂತ ಪ್ರಕರಣನ ಎಲ್ಲವನ್ನೂ ಕೂಡ ಮೇಡಮ್ ರವರು ನೋಡಿ ಬರೀತಾರೆ. ಹಾಗಾಗಿ ಇಷ್ಟೊಂದು ವರ್ಡ್ಸ್ ಬರ್ದಿದ್ದಾರೆ ಅಂದ್ರೆ ಪ್ರೈಮಾ ಫೇಸಿ ಇದನ್ನ ರಾಜ್ಯ ಸರ್ಕಾರ ತುಂಬಾ ಸೀರಿಯಸ್ ಆಗಿ ತಗೋಬೇಕಿತ್ತು.
ಬಹುಶಃ ಸರ್ ನಂಗೆ ಗೊತ್ತಿಲ್ಲ, ಈ ಆರ್ಡರ್ ಪಾಸ್ ಮಾಡುವಾಗ ಕೇವಲ ಡಿಲೇ ಇದೆ, ಲ್ಯಾಚಸ್ ಇದೆ, ಅಥವಾ ಇದು article thirty two of constitution ಅಡಿಯಲ್ಲಿ ಆಗೋದಲ್ಲ, ಇದಿಷ್ಟಕ್ಕೆ ಸ್ಟಾಪ್ ಆಗಿದ್ರೆ ಈ ರೈಟಿಂಗ್ ಆರ್ಡರ್ದು ಇಷ್ಟು ಚರ್ಚೆ ಮಾಡೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ.
ಇರ್ಲಿಲ್ಲ.
The last
Correct.
madam, ಇದರಲ್ಲಿ
paragraph, ಹಾ,
Last paragraph
ಸಾರ್ವಜನಿಕ ಹಿತಾಸಕ್ತಿನೇ ಇಲ್ಲ.
ಅದೇ ಈ ಅಬ್ಸರ್ವೇಷನ್ ಇದೆಯಲ್ಲ, ಎಲ್ಲಿ ಅಷ್ಟು ಮಹತ್ವವಾದದ್ದು?
ಇದು ಇಂಡಿವಿಜುವಲ್ ಕೇಸ್ಗಳಿರೋದ್ರಿಂದ ಇಂಡಿವಿಜುವಲ್ ಕೇಸ್ಗಳಿರೋದ್ರಿಂದ ಅವರೇ ಹೋಗಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬರ್ದಿದ್ದಾರೆ.
ಹ್ಮ್
ಅವರೇ ಹೋಗಿ ಅವರು ಅಲ್ಲಿ ಯಾರು ಸಂಬಂಧಪಟ್ಟಂತ ಮೃತರ ವ್ಯಕ್ತಿಗಳ ಸಂಬಂಧಪಟ್ಟಂತ ಯಾರು ಸಂಬಂಧಿಕರಿದ್ದಾರೆ ಅವರು ಹೋಗಿ ಕಂಪ್ಲೇಂಟ್ ಕೊಡಬಹುದಾಗಿತ್ತು,
ಹ್ಮ್ ಸರಿ
ಅವರು ಕೊಟ್ಟಿಲ್ಲ
ಅಲ್ಲಿ ಎಫ್ ಐ ಆರ್ ಮಾಡಿಸಬಹುದಾಗಿತ್ತು. ಎಲ್ಲ ಬಿಟ್ಕೊಟ್ಟು ನೀವು ಸುಪ್ರೀಂ ಕೋರ್ಟ್ ಯಾಕೆ ಬಂದಿರಿ
ಸರಿ ಹ್ಮ್
ಸರ್. ಇನ್ನೊಂದು ಇನ್ನೊಂದು ಅಬ್ಸರ್ವೇಷನ್ ಅನ್ನ ಮೇಡಮ್ ಮಾಡಿದ್ದಾರೆ.
ಅಂತ ಕೇಳಿದಾರೆ ಅವರು.
ಇಲ್ಲಿ ಇರುವಂತ ಎದುರುಗಡೆ ಇರುವಂತ ರೆಸ್ಪಾಂಡೆಂಟ್ಸ್ ಯಾರಿದಾರೋ ಯಾರ ಮೇಲೂ ಕೂಡ ತಾವು ರಿಲೀಫ್ ಕೇಳ್ತಾ ಇಲ್ಲ.
ಹ್ಮ್
ನೀವು ಕೇಳ್ತಿರುವಂತದ್ದು ಸಾರ್ವಜನಿಕ ಹಿತಾಸಕ್ತಿ, ಅದಿಲ್ಲ ಇಲ್ಲಿ.
ಎಸ್
That is that is lacking in this petition.
S.
ಹ್ಮ್ ಹ್ಮ್
ಹಾಗಾಗಿ ಸೀರಿಯಸ್ ಅಬ್ಸರ್ವೇಷನ್ ಮಾಡಿದ್ದಾರೆ. ನೀವು ಪಬ್ಲಿಸಿಟಿಗೋಸ್ಕರ ಬಂದಂಗೆ ಕಾಣುತ್ತೆ ನಮಗೆ. ಕೋರ್ಟ್ ಸಮಯ ಹಾಳು ಮಾಡ್ತಿದ್ರಿ.
ಹ್ಮ್
ಈಗ ಒಂದು ನೀವು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಹೋದಾಗ ಸಾಕಷ್ಟು ಮೆಟೀರಿಯಲ್ ಬೇಡವಾ?
ಹ್ಮ್
ನಾನು ಈ ತರ ಮಾಡಿದೀನಿ, ಇಷ್ಟು ವರ್ಷದಲ್ಲಿ ಹೀಗೆ ಮಾಡಿದೆ, ಈ ಆರೋಪಿ ನನ್ಗೆ ಹೇಳ್ಕೊಟ್ರು, ಇಷ್ಟು ಹಣ ನಾನು ತಗೊಂಡಿದ್ದೀನಿ, ಏನು ಇಲ್ವಲ್ಲ. ಸೊ ಪಬ್ಲಿಸಿಟಿ ಅಥವಾ ಪೊಲಿಟಿಕಲ್ ಸ್ಟಂಟ್ಗೋಸ್ಕರ ಬಂದಿದ್ದೀರಿ ಅಂತ ಅಬ್ಸರ್ವೇಷನ್ ಮಾಡಿದ್ಮೇಲೆ ಖಂಡಿತವಾಗ್ಲೂ ಸರ್ಕಾರದ ಗಮನಕ್ಕೆ ಲೀಗಲ್ ಟೀಮ್ ತರಬೇಕಿತ್ತು. It's a biggest failure of the legal team.
ಈ ಇಷ್ಟು ಆ ರಿಟ್ ಕಾಪಿ ಏನ್ ಬರ್ದು ಕಳಿಸಿದಾರ.